ಪ್ರತಿ ವರ್ಷದ ನವರಾತ್ರಿಯ ಸಮಯದಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಕಲಿಯುಗದ ದೈವವಾಗಿರುವಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಬ್ರಹ್ಮೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗಲಿದ್ದು, ಇದನ್ನ ನೋಡಲು ದೇಶ ವಿದೇಶಗಳಿಂದ ಸಾವಿರಾರು ಭಕ್ತಾದಿಗಳು ಬರ್ತಾರೆ. ಈ ಪವಿತ್ರ ಪುಣ್ಯಕ್ಷೇತ್ರಕ್ಕೆ ನಾವಿವತ್ತು ಬಂದಿದ್ದೀವಿ. ತಿರುಪತಿಯ ಅಲಿಪಿರಿಯಿಂದ ತಿರುಮಲಕ್ಕೆ ಕಾಲ್ನಡಿಗೆಯಲ್ಲಿ ಸುಮಾರು 7 ಬೆಟ್ಟಗಳನ್ನು ಹತ್ತಿ ಹೋಗುವಂತಹ ಭಕ್ತ ಸಾಗರವನ್ನು ನೋಡುವುದೇ ಒಂದು ಚಂದ ಅಂತ ಹೇಳ್ಬೋದು. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ನೀವು ಸಹ ಈ ಬೆಟ್ಟವನ್ನ ಹತ್ತಿದಷ್ಟೇ ಫೀಲ್ ಆಗ್ತೀರಾ ಅಂತ ಹೇಳ್ತಾ,
ಇನ್ನು ಯಾರೆಲ್ಲ ನನ್ನ alemari05 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ತಡ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ.
ತಡ ಯಾಕೆ, ಬನ್ನಿ 7 ಬೆಟ್ಟಗಳನ್ನು ಹತ್ಕೊಂಡು ಹೋಗೋಣ. ತಿರುಮಲ ತಿರುಪತಿ ಅಲಿಪಿರಿ ಮೆಟ್ಟಿಲು ಮಾರ್ಗಕ್ಕೆ ಸ್ವಾಗತ ಸುಸ್ವಾಗತ.
ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾವಿವತ್ತು ಕರ್ನಾಟಕದ ನಮ್ಮ ನೆರೆ ರಾಜ್ಯವಾದಂತಹ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿರುವಂತಹ ಒಂದು ಧಾರ್ಮಿಕ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀವಿ. ಬಹಳ ಅದ್ಭುತವಾಗಿ ವಿದ್ಯುತ್ ಅಲಂಕಾರದಿಂದ ಕಂಗೊಳಿಸಿರುವಂತಹ ಈ ಕಲಿಯುಗದ ವೈಕುಂಠ ಅಥವಾ ಭೂ ವೈಕುಂಠ ಅಂತಲೇ ಹೆಸರುವಾಸಿಯಾಗಿರುವಂತಹ ತಿರುಪತಿಯಲ್ಲಿ ಇದ್ದೀವಿ. ನೋಡಿ, ಬಹಳ ಅದ್ಭುತವಾಗಿ ಇಲ್ಲಿನ ವಿದ್ಯುತ್ ಅಲಂಕಾರ ಮಾಡಿದ್ದಾರೆ. ಇನ್ನು ಮೇಲೆ ತಿರುಮಲದಲ್ಲಿ ಬಹಳ ಅದ್ಭುತವಾಗಿ ಅಲಂಕರಿಸಿದಾರಂತೆ. ಬನ್ನಿ ನೋಡೋಣ ಇನ್ನು ಹೇಗೆಲ್ಲ ಇರುತ್ತೆ ಇಲ್ಲಿನ ವಿದ್ಯುತ್ ಅಲಂಕಾರ, ಇಲ್ಲಿನ ಬ್ರಹ್ಮರಥೋತ್ಸವ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಈಗ ನಾವೀಗ ಮೆಟ್ಲಿನ ಮೂಲಕ ಈಗ ತಿರುಮಲಗೆ ಹತ್ತೋದಕ್ಕೆ ಹೋಗ್ತೀವಿ. ಅದೆಲ್ಲ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ತಿರುಪತಿಯಲ್ಲಿ ಲೈಟಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಶ್ರೀವಾರಿ ವಾರ್ಷಿಕ ಬ್ರಹ್ಮ ರಥೋತ್ಸವಾಲು ವೆಂಕಟೇಶ್ವರ ಸ್ವಾಮಿ. ನೋಡಿ, ಇದು ತಿರುಮಲ ಬೆಟ್ಟದ ಮೇಲೆ ಹೋಗುವಂತಹ ದಾರಿ. ರಾತ್ರಿ 3 ಗಂಟೆಗೆ ಓಪನ್ ಆಗುತ್ತಂತೆ. ಲೈಟಿಂಗ್ಸ್ ಅಲ್ಲಿ ಬಹಳ ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. ಇದು ವಿಷ್ಣುವಿನ ಅವತಾರ, ವಿದ್ಯುತ್ ಅಲಂಕಾರದಿಂದ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ನೋಡಿ, ಲಕ್ಷ್ಮಿ ಮತ್ತೆ ವಿಷ್ಣು, ಇದು ಸೂಪರ್ ಆಗಿದೆ. ಬೆಟ್ಟಕ್ಕೆ ಹೋಗುವ ದಾರಿಯಲ್ಲಿ ಅಲಿಪಿರಿ ಮೆಟ್ಟಿಲ ಹತ್ರ ಇರುವಂತಹ ಗರುಡ ದೇವರು ಬಹಳ ಅದ್ಭುತವಾದ ವಿಗ್ರಹನ ಇಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ನೋಡಿ, ನಮ್ಮನ್ನ ತಿರುಮಲಗೆ ಸ್ವಾಗತ ಮಾಡುತ್ತಿರುವಂತಹ ಒಂದು ಅಪರೂಪದ ಗರುಡ ಪಕ್ಷಿಯ ವಿಗ್ರಹನ ಇಲ್ಲಿ ಕಾಣಬಹುದು. ಬನ್ನಿ ಹೋಗೋಣ ಈಗ ತಿರುಮಲಗೆ. ಈಗ ನಮ್ಮ ಲಗೇಜ್ ಅನ್ನ ಲಗೇಜ್ ಕೌಂಟರ್ ಅಲ್ಲಿ ಅಲಿಪಿರಿಯಲ್ಲಿ ಹಾಕಿದ್ವಿ. ಇದು ಮೇಲೆ ತಿರುಮಲಗೆ ಬರುತ್ತಂತೆ. ನೋಡಿ, ದೊಡ್ಡ ಲಗೇಜ್ ಕೌಂಟರ್ ಇದು. ಫ್ರೀ ಫ್ರೀ ಉಚಿತ ಲಗೇಜ್ ಕೌಂಟರ್ ಇದು. ಶ್ರೀಪಾದ ಅಲಿಪಿರಿ ಮೆಟ್ಲು ಹತ್ತುವಂತಹ ಜಾಗ. ನಾವು ಇಲ್ಲಿಂದ ತಿರುಮಲಗೆ ಹೋಗ್ಬೇಕಾಗುತ್ತೆ. ಮತ್ತೆ ತೆಂಗಿನಕಾಯಿ ಕೂಡ ತಗೊಂಡಿದ್ದೀನಿ.
ಮೆಟ್ಟಿಲಿನ ಮೂಲಕ ಈಗ ನಾವು ಹೋಗ್ತಾ ಇದೀವಿ. ಸ್ನೇಹಿತರೆ ನೋಡಿ, ನಾವೀಗ ಎಂಟ್ರಿ ಆಗ್ತಾ ಇದೀವಿ ಒಳಗಡೆ. ಹಾಗೆ ಒಳಗಡೆ ಬಂದ್ರೆ ಒಳ್ಳೆ ಅದ್ಭುತವಾದ ಹಳೆ ಕಾಲದ ದೇವಾಲಯವನ್ನು ಕಾಣ್ತೀವಿ. ದೀಪದ ಅಲಂಕಾರಗಳು ನೋಡಿ, ವಿದ್ಯುತ್ ದೀಪದ ಅಲಂಕಾರ ಸಖತ್ತಾಗಿದೆ ನೋಡಿ. ದೇವಾಲಯದ ಗೋಪುರ ಕಾಣಿಸ್ತಾ ಇದೆ ನಮ್ಗೆ ನೋಡಿ. ಆಕ್ಚುಲಿ ಇಲ್ಲಿಂದ ನಮ್ಮ ಕಾಲ್ನಡಿಗೆ ಪ್ರಾರಂಭ ಆಗುತ್ತೆ ನೋಡಿ. ಇಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡೋ ಮೂಲಕ ನಾವು ಬೆಟ್ಟವನ್ನ ಹತ್ಬೇಕಾಗುತ್ತೆ ನೋಡಿ. ಈಗ ಸಮಯ 5 ಗಂಟೆ. ಇಲ್ಲಿ ಜನ ಸಾಗರನೇ ಸೇರಿದ್ದಾರೆ. ಶ್ರೀವಾರಿ ಪಾದಾಲ ಮಂಟಪಂ ಅಂತ ನೋಡ್ಕೊಳ್ಳಿ. ಇದು ಚೆನ್ನಾಗಿದೆ, ಅದ್ಭುತವಾಗಿದೆ. ಗೋವಿಂದ ಗೋವಿಂದ ಗೋವಿಂದ. ಈಗ ನಾವು ಮೊದಲನೇ ಗೋಪುರ ಹತ್ರ ಬಂದಿದ್ದೀವಿ. ಈ ಗೋಪುರದಿಂದ ನಮ್ಮ ಕಾಲ್ನಡಿಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಯಾರೇ ಭಕ್ತಾದಿಗಳು ಬಂದಾಗ ಚಪ್ಪಲಿ ಮೂಲಕ ಈ ಮೆಟ್ಟಿಲಲ್ಲಿ ಹೋಗ್ಬೇಡಿ, ಯಾಕಂದ್ರೆ ಇದೊಂದು ಪುಣ್ಯ ಸ್ಥಳ ಮತ್ತೆ ಪವಿತ್ರವಾದ ಸ್ಥಳ ಆಗಿರೋದ್ರಿಂದ ನೀವು ಕಾಲ್ನಡಿಗೆಯಲ್ಲಿ ಬರೇ ಕಾಲಲ್ಲಿ ಹೋಗಿ ಅಂತ ಹೇಳ್ತಾ ಬನ್ನಿ ಹೋಗೋಣ ಮುಂದೆ. ನೋಡಿ ಈಗ ಓಪನ್ ಮಾಡಿದ್ದಾರೆ, ಹೋಗ್ತಾವ್ರ ನೋಡಿ ಅಲ್ಲಿ. ಮೊದಲನೇ ರಾಜ ಗೋಪುರ, ಇದನ್ನ ರಾಜಗೋಪುರ, ಪ್ರಥಮ ಗೋಪುರ ಅಂತಾರೆ. ನಾವು ಈ ಗೋಪುರದ ಒಳಗಡೆ ಹೋಗ್ಬೇಕಾಗುತ್ತೆ. ನೋಡಿ ಮೊದಲನೇ ರಾಜಗೋಪುರ ನೋಡಿ, ಬಹಳ ಅದ್ಭುತವಾಗಿದೆ ನೋಡಿ. ವಾವ್, ಸಖತ್ತಾಗಿದೆ ರಾಜಗೋಪುರ. ಗೋವಿಂದ ಗೋವಿಂದ ಗೋವಿಂದ. ಒಳಗಡೆ ಬಂದಾಗ ನಮ್ಗೆ ವಿಷ್ಣುವಿನ ಮೊದಲನೇ ಅವತಾರ ಮತ್ಸ್ಯ ಅವತಾರವನ್ನ ನೋಡ್ಬೋದು. ಇಲ್ಲಿ ಸಾಕ್ಷಾತ್ ವಿಷ್ಣು ಪರಮಾತ್ಮ ಕಾಣಿಸ್ತಾರೆ ನೋಡಿ. ಹಾಗೆಯೇ ಮುಂದೆ ಹೋದ್ರೆ ನಡಕದಾರಿ ಭಕ್ತರ ಕೇಂದ್ರ ಅಂತೆ. ಇಲ್ಲೆಲ್ಲ ಏನೇನಿದೆ ಅಂತ ಎಲ್ಲ ಚೆಕ್ ಮಾಡ್ತಾರೆ. ಚೆಕಪ್ ಆಗಿ ಹಾಗೆ ಒಳಗಡೆ ಹೋಗ್ತಾ ಇದೀವಿ ಈಗ. ಗೋವಿಂದ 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 ಗೋವಿಂದ. ನೋಡಿ ಇಲ್ಲೊಂದು ಮಂಟಪ ಸಿಗುತ್ತೆ, ಹಳೇ ಕಾಲದ ಕಲ್ಲಿನ ಮಂಟಪ. ತುಂಬಾ ಜನ ಇದ್ದಾರೆ. ನಾವಂತೂ ಈ ಬ್ರಹ್ಮರಥೋತ್ಸವ ದಿನ ಬಂದಿದ್ದೀವಿ. ತುಂಬಾ ಹೆವಿ ಜನ ಇದ್ದಾರೆ ನೋಡಿ.
ಸಮಯ 5:30. ನೋಡಿ ಎಷ್ಟೊಂದು ಜನ ಇದ್ದಾರೆ ನೋಡಿ ಭಕ್ತಾದಿಗಳು. ಬೆಟ್ಟ ಹತ್ತೋದಕ್ಕೆ ಇಷ್ಟೊಂದು ಜನ ಅಂದ್ರೆ ನಮ್ಮ ಬೆಟ್ಟದ ಮೇಲೆ ತಿರುಮಲದಲ್ಲಿ ಇನ್ನು ಎಷ್ಟೊಂದು ಜನ ಇರಲ್ಲ. ನಾವು ಎಷ್ಟು ಮೆಟ್ಲು ಬಂದಿದ್ದೀವಿ ಅನ್ನೋದನ್ನೆಲ್ಲ ಬರ್ದಿದ್ದಾರೆ ನೋಡಿ. ಇನ್ನು 3450 ಮೆಟ್ಲಿದೆ. 100 ಮೆಟ್ಲು ಬಂದಿದ್ದೀವಿ ನಾವು ಅಲಿಪಿರಿಯಿಂದ. ಸುಮಾರು 3550 ಮೆಟ್ಲನ್ನ ಹತ್ತಬೇಕಾಗುತ್ತೆ. ಜನಸಾಗರನೇ ಸೇರಿದ್ದಾರೆ ಇಲ್ಲಿ. ಗಣೇಶ ಇದೆ ನೋಡಿ. ಅಂದ್ರೆ ಹಾಗೆ ಮೇಲೆ ಬಂದ್ರೆ ವಿಷ್ಣುವಿನ ಎರಡನೇ ಅವತಾರ ಆದಂತಹ ಕೂರ್ಮ ಅವತಾರವನ್ನ ನಾವಿಲ್ಲಿ ನೋಡ್ಬೋದು. ಅಂದ್ರೆ ಆಮೆ ಅವತಾರ. ಬನ್ನಿ ಹಾಗೆ ಒಂದು ರೌಂಡ್ ಹಾಕೋಣ. ಈಗ ನೋಡಿ 200 ಮೆಟ್ಲು ಬಂದಿದ್ದೀವಿ. ಈಗ 3350 ಮೆಟ್ಲು ಇನ್ನು ಬಾಕಿ. ನೋಡಿ ಎಷ್ಟೊಂದು ಜನ ಬರ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ ನಾವೀಗ ಎರಡನೇ ಗೋಪುರ ಹತ್ತತ್ರ ಬರ್ತಾ ಇದೀವಿ. ಸುಮಾರು ಒಂದು 250 ಮೆಟ್ಲು ಹತ್ತಿ ಬಂದ್ರೆ ನಮ್ಗೆ ಈ ಗೋಪುರ ಸಿಗುತ್ತೆ.
ನೋಡಿ, ಇದು ಮೈಸೂರು ಗೋಪುರ.
ನೋಡಿ ಹಳೆ ಕಾಲದ ಕಲ್ಲಿನ ಗೋಪುರ ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿದೆ, ಸಖತ್ತಾಗಾಯ್ತು. ನನಗಂತೂ ತುಂಬಾ ಇಷ್ಟ ಆಯ್ತು. ಗೋವಿಂದ ಗೋವಿಂದ ಗೋವಿಂದ. ನೋಡಿ ಎರಡನೇ ಗೋಪುರದ ಒಳಗಡೆಯಿಂದ ಬಂದ್ರೆ ಹಿಂಗಿರುತ್ತೆ. ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಅನಾಥ ರಕ್ಷಕ ಆಪತ್ ಬಾಂಧವ ಗೋವಿಂದ ಗೋವಿಂದ. ಆನೆಗೆ ಆಶೀರ್ವಾದ ಮಾಡ್ತಾ ಇರೋದು ದೇವರು. ಅದ್ಭುತವಾಗಿದೆ. ಹಾಗೆ ಮುಂದೆ ಹೋಗೋಣ ನೋಡಿ. ಗಜೇಂದ್ರ ಮಾರ್ಗ ಅಂತ ಇದು. ಸುಮಾರು ಈಗ ಒಂದು 400 ಮೆಟ್ಲನ್ನ ಹತ್ತು ಬಂದಿದ್ದೀವಿ ಈಗ. ನೋಡಿ ಈಗ 3150 ಮೆಟ್ಲಿದೆ, 400 ಮೆಟ್ಲು ಹತ್ತಿದೀವಿ. ಸ್ನೇಹಿತರೆ ನೋಡಿ, ಬ್ರಹ್ಮ ರಥೋತ್ಸವದ ದಿನದಲ್ಲಿ ಭಕ್ತರ ದಂಡೆ ಇಲ್ಲಿದೆ ಅಂತ ಹೇಳ್ಬೋದು. ನೋಡಿ ಇಲ್ಲಿ ಹಿಂಗೆ ಎಲ್ಲ ಕರ್ಪೂರ ಹಚ್ಚಿ ತಮ್ಮ ಭಕ್ತಿನ ಮೆರೆದಿದ್ದಾರೆ. ಸುಮಾರು ಒಂದು 600 ಮೆಟ್ಲು ಬಂದ್ವಿ ಈಗ. ಒಂದು ಲೆವೆಲ್ಗೆ ನಮ್ಮ ಎನರ್ಜಿ ಡ್ರಾಪ್ ಆಯ್ತು ಈಗ. ಸ್ನೇಹಿತರೆ ನೋಡಿ, ನಾವೀಗ ರಾಜವಾಲವಾರಿ ಮಂಟಪ ಅಂತೆ, ಅಂದ್ರೆ ರಾಜರ ಮಂಟಪ. ಆ ಮಂಟಪದ ಹತ್ರ ಬಂದಿದೀವಿ ಈಗ. 680 ಸ್ಟೆಪ್ಸ್ ಇಲ್ಲಿಗೆ, 680 ಮೆಟ್ಲು. ನೋಡಿ ಇದು ರಾಜವಾರಿ ಮಂಟಪ ಅಂತೆ, ಬಹಳ ಅದ್ಭುತ ಆಗಿದೆ. ಹಾಗೆ ನೋಡಿ ನೋಡಿ ಭಕ್ತಾದಿಗಳು ನೋಡಿ ಕರ್ಪೂರದ ಅರ್ಚನೆನ ಮೆಟ್ಲಿಗೆ ಮಾಡಿದ್ದಾರೆ.
ಇಲ್ಲಿಗೆ 700 ಸ್ಟೆಪ್ಸ್ ಆಯಿತು. ಈಗ ವಿಷ್ಣುವಿನ ಮೂರನೇ ಅವತಾರ ಆದಂತಹ ವರಾಹ ಅವತಾರ ನೋಡಿ, ಬಹಳ ಅದ್ಭುತ ಆಗಿದೆ ನೋಡಿ. ವಿಷ್ಣುವಿನ ದಶಾವತಾರಗಳಲ್ಲಿ ಮೂರನೇ ಅವತಾರ ಈ ವರಾಹಿ ಅವತಾರ. ಹಾಗೆ ಒಂದು ರೌಂಡ್ ಹಾಕೋಣ. ತುಂಬ ಅದ್ಭುತವಾಗಿ ಕೆತ್ತಿದ್ದಾರೆ ನೋಡಿ ಕಲ್ಲಿನಲ್ಲಿ, ತುಂಬ ಚೆನ್ನಾಗಿದೆ. ಹಾಗೆ ಮುಂದೆ ಹೋಗ್ಬೇಕೀಗ. ನಾವೀಗ 800 ಮೆಟ್ಲು ಹತ್ತಿದ್ದೀವಿ. ಈಗ 2750 ಮೆಟ್ಲು. ಅಲ್ಲವರೆಗೂ ಜನ ಅಂತೂ ಕಮ್ಮಿ ಆಗಿಲ್ಲ, ಜನ ಸಾಗರನೇ ಸೇರಿದ್ದಾರೆ ಅನ್ಬೋದು. ತಿರುಪತಿ ತಿರುಮಲದಲ್ಲಿನ ಈ ಬ್ರಹ್ಮ ರಥೋತ್ಸವನ ನೋಡೋದಕ್ಕೆ ಭಕ್ತ ಸಾಗರನೇ ಹರಿದು ಬಂದಿದೆ ಅಂತ ಹೇಳ್ಬೋದು. ಈ ಮೆಟ್ಲಲ್ಲೇ ಈ ಪಾಟಿ ಜನ ಇದ್ದರೆ ಹತ್ಕೊಂಡು ಹೋಗೋದಕ್ಕೆ, ಇನ್ನು ಅವ್ರವ್ರ ವಾಹನಗಳಲ್ಲಿ ಹೋಗಿರೋರು, ಬೆಟ್ಟದ ಮೇಲೆ ಹೋಗಿರೋರು ಇನ್ನೆಷ್ಟು ಸಾವಿರ, ಎಷ್ಟು ಲಕ್ಷಗಟ್ಟಲೆ ಜನ ಇರ್ತಾರೆ. ಸ್ನೇಹಿತರೆ, ಅಂತೂ ಇಲ್ಲಿಗೆ 1000 ಮೆಟ್ಟಲನ್ನ ಪೂರ್ತಿ ಮಾಡಿದ್ವಿ. ನೋಡ್ತಾ ಇರ್ಬೋದು, ಇದು ಕೇವಲ 2550 ಮೆಟ್ಲು. ಬನ್ನಿ ಹತ್ತಣ. ಗೋವಿಂದ ಆಪತ್ ಬಾಂಧವ ಅನಾಥ ರಕ್ಷಕ ಗೋವಿಂದ ಗೋವಿಂದ. ಬಹಳ ಇಳಿಜಾರಾದ ಮೆಟ್ಲು ಹತ್ತುತ್ತಾ ಇದ್ದೀವಿ ಈಗ. ತುಂಬ ತುಂಬ ಸ್ಲಿಪ್ಪರಿ ಇದೆ ಮೆಟ್ಲು. 1200 ಮೆಟ್ಲು ಹತ್ತಿ ಮೇಲೆ ಬರ್ತಿದ್ದಂಗೆ ನಮಗೆ ಇಂತಹ ವ್ಯೂ ಕಾಣಿಸುತ್ತೆ. ಹಾಗೆ ಪಕ್ಕದಲ್ಲಿ ವಿಷ್ಣುವಿನ ನಾಲ್ಕನೇ ಅವತಾರ ನರಸಿಂಹಸ್ವಾಮಿ ಅವತಾರ ನೋಡ್ಬೋದು. ಉಗ್ರಂ ವೀರಂ ಮಹಾವಿಷ್ಣು ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮಿ ಸ್ವಾಹ. 1300 ಮೆಟ್ಲು ಹತ್ತಿದೀವಿ ಈಗ. ಸೂಪರ್. ಇಲ್ಲಿಗೆ ಕ್ಲಿಷ್ಟಕರವಾದ ಮೆಟ್ಲನ್ನ ನಾವು ಹತ್ತಾ ಇದೀವಿ ಅಂತ ಅರ್ಥ. ಸ್ನೇಹಿತರೆ ನೋಡಿ, 1500 ಮೆಟ್ಲು ರೀಚ್ ಆದ್ವಿ. ಆದ್ರೂ ಜನ ಅಂತೂ ಕಮ್ಮಿನೇ ಆಗಿಲ್ಲ. 1600 ಮೆಟ್ಲನ್ನ ಪೂರ್ತಿ ಮಾಡಿದ್ವಿ. ಬನ್ನಿ ಇನ್ನು ಮುಂದೆ ಏನು ಹೋಗೋಣ ಹಂಗೆ. ಇಲ್ಲಿಗೆ ನಮ್ಮಲ್ಲಿರುವಂಥ ಒಂದು ಎನರ್ಜಿ ಮಾತ್ರ ಖಾಲಿ ಆಗುತ್ತೆ. 1700 ಮೆಟ್ಲು ಹತ್ತಿದ್ದೀವಿ ಈಗ. ಇಡೀ ತಿರುಪತಿ ವ್ಯೂ ನೋಡ್ಬೋದು ಇಲ್ಲಿಂದ. ಅದ್ಭುತ ಆಗಿದೆ ಸ್ನೇಹಿತರೆ. ಬನ್ನಿ ಮೇಲೆ ಹೋಗೋಣ. ವಿಷ್ಣುವಿನ ಐದನೇ ಅವತಾರ ಆದಂತಹ ವೇಮನ ಅವತಾರ ನೋಡಿ, ಬಹಳ ಅದ್ಭುತವಾಗಿ ಕಲ್ಲಿನಲ್ಲಿ ಕೆತ್ತಿದ್ದಾರೆ ನೋಡಿ, ತುಂಬಾ ಅದ್ಭುತವಾಗಿದೆ. ಬನ್ನಿ ಒಂದು ರೌಂಡ್ ಹಾಕೊಂಬರೋಣ.
ವಿಷ್ಣುವಿನ ಐದನೇ ಅವತಾರ ಆದಂತಹ ವೇಮನ ಅವತಾರ, ವಾಮನ ಅವತಾರ ಅಂತಾರೆ ನೋಡಿ. ನಾವೀಗ ಗಾಳಿ ಗೋಪುರ ಹತ್ರ ಬರ್ತಾ ಇದೀವಿ. ಇಲ್ಲಿ 2000 ಮೆಟ್ಲು ಕಂಪ್ಲೀಟ್ ಮಾಡಿದ್ವಿ. 1500 ಮೆಟ್ಲಿದೆ ಇನ್ನು. ಸಮಯ 6:30. ನೋಡಿ, ನಾವೀಗ ಗಾಳಿ ಗೋಪುರ ಹತ್ರ ಬಂದ್ಬಿಟ್ವಿ. ಬಹಳ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ. ಆಕಾಶದ ಎತ್ತರಕ್ಕಿದೆಯೇನೋ ಈ ಗೋಪುರ ಅಂತ ಅನ್ನೋ ತರ ಕಾಣಿಸುತ್ತೆ. ಗಾಳಿ ಗೋಪುರಂ ತಿರುಮಲ ತಿರುಪತಿ ದೇವಸ್ಥಾನ ಗಾಳಿ ಗೋಪುರಂ ವೈದ್ಯಶಾಲೆ ಕೂಡ ಇದೆ ಅಂತೆ. ಗೋಪುರದೊಳಗೆ ಬಂದ್ರೆ ಹಾಗೆ ಒಂದು ಮಂಟಪವನ್ನ ಕಾಣ್ಬೋದು ನೋಡಿ. ಕಲ್ಲಿನ ಮಂಟಪ, ಅದಕ್ಕೆ ಎಲ್ಲ ಸಿಮೆಂಟ್ ಎಲ್ಲ ಹಾಕಿ ಗಾರೆ ಕೆಲಸ ಮಾಡಿದ್ದಾರೆ. ಶ್ರೀರಾಮ್ ಜೈ ಶ್ರೀರಾಮ್. ತಂಪಾದ ಗಾಳಿಗೆ ಬಂದಂಗೆ ಫೀಲ್ ಆಯ್ತು ಇಲ್ಲಿ. ಅಲ್ಲಿ ಗೋಪುರದಿಂದ ಒಳಗಡೆ ಬಂದಾಗ ನಮ್ಗೆ ಈ ತರ ವ್ಯೂ ಸಿಗುತ್ತೆ ನೋಡೋದಿಕ್ಕೆ, ತುಂಬಾ ಅದ್ಭುತವಾಗಿದೆ. ವಿಷ್ಣುವಿನ ಆರನೆಯ ಅವತಾರವಾದಂತಹ ಪರಶುರಾಮನ ಅವತಾರವನ್ನ ನೋಡ್ಬೋದು. ಬಹಳ ಅದ್ಭುತವಾಗಿದೆ. ಇಲ್ಲಿ ಕೊಡ್ಲಿಯಲ್ಲಿ ಇಟ್ಕೊಂಡು ನೋಡಿ ಪರಶುರಾಮ. ಬನ್ನಿ ಒಂದ್ ರೌಂಡ್ ಹಾಕೊಂಡ್ ಬರೋಣ. ತಂಪಾದ ವಾತಾವರಣ ಇಲ್ಲಿ, ತಣ್ಣನೆಯ ಗಾಳಿ, ತುಂಬಾ ಅದ್ಭುತವಾಗಿದೆ. ಜಿಂಕೆ ವನ ಸ್ಟಾರ್ಟ್ ಆಗೋ ಮೊದಲು ನೋಡಿ ಈ ತರ ಎಲ್ಲ ಕಡೆ ಕಲ್ಲಿನಲ್ಲಿ ಜೋಡಿಸಿದ್ದಾರೆ. ಅವರ ಮನಸ್ಸಿನಲ್ಲಿ ಅನ್ಕೊಂಡು ಏನಾದರೂ ಹರಕೆಗಳು ತಿರ್ಕೊಂಡು ನೋಡಿ ಈ ತರ ಕಲ್ಲಿನಲ್ಲೆಲ್ಲ ಜೋಡಿಸಿದ್ದಾರೆ ನೋಡಿ. ಈ ಕಡೆ ಮಾತ್ರ ಅಲ್ಲ, ಈ ಸೈಡ್ ಕೂಡ ಜೋಡಿಸಿದ್ದಾರೆ ನೋಡಿ. ಎಲ್ಲ ಕಡೆ ಜೋಡಿಸಿದ್ದಾರೆ ನೋಡಿ, ಇಲ್ಲೆಲ್ಲ ಕಡೆ ಜೋಡಿಸಿದ್ದಾರೆ. Government of Andhra Pradesh forest department ಇಲ್ಲಿಂದ ಶುರು ಆಗುತ್ತಂತೆ ನೋಡಿ. ಇಲ್ಲೆಲ್ಲ ಏನೇನೋ ಅನ್ಕೊಂಡು ಹರಕೆಗಳು ಕಟ್ಟಿದ್ದಾರೆ ನೋಡಿ. ನೋಡೋದಕ್ಕೆ ಬಹಳ ಭಯಂಕರವಾಗಿದೆ. ಸಖತ್ತಾಗಿದೆ ವ್ಯೂ, ತುಂಬಾ ಅದ್ಭುತವಾಗಿದೆ ನೋಡಿ. ಎಲ್ಲ ಕಡೆ ಗ್ರೀನರಿ ನೋಡಿ. ಅಲ್ಲಿ ಬೆಟ್ಟ. 1200 ಸ್ಟೆಪ್ಸ್ ಇಲ್ಲಿಗೆ. ಹಾ ನೋಡಿ, ಅಲ್ಲಲ್ಲಿ ಈ ತರ ಕುಡಿಯೋ ನೀರು ವ್ಯವಸ್ಥೆ ಮಾಡಿದ್ದಾರೆ. ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ನೀರು ತುಂಬಾ ಚೆನ್ನಾಗಿದೆ ಕುಡಿಯೋದಕ್ಕೆ.
ಅಲಿಪಿರಿಯಿಂದ ತಿರುಮಲವರೆಗೂ ಈ ಬೆಟ್ಟದ ಉದ್ದಕ್ಕೂ ಮೆಟ್ಟಿಲಿನ ಮೂಲಕ ಬರುವಂತ ಭಕ್ತಾದಿಗಳಿಗೆ ಮಳೆಗೆ ನೆನೆಯಬಾರ್ದು, ಬಿಸಿಲಿಗೆ ಒಣಗಬಾರ್ದು ಅಂತ ಉತ್ತಮವಾದಂತಹ ಮೇಲ್ಛಾವಣಿ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಅಲ್ಲಲ್ಲಿ ಈ ತರ ಅಂಗಡಿಗಳ ವ್ಯವಸ್ಥೆನೂ ಇರುತ್ತೆ ನೋಡಿ. ಬೋಂಡಾ ಬಜ್ಜಿ ಎಲ್ಲ ಸಿಗುತ್ತೆ. ಸ್ನೇಹಿತರೆ ನೋಡಿ, ಹಾಗೇ ಮುಂದೆ ಬಂದ್ರೆ ನಮಗೆ ವಿಷ್ಣುವಿನ 7ನೇ ಅವತಾರವಾದಂತಹ ರಾಮನ ಅವತಾರವನ್ನ ಇಲ್ಲಿ ಕಾಣ್ಬೋದು ನೋಡಿ. ಬಹಳ ಅದ್ಭುತವಾಗಿದೆ ಶ್ರೀರಾಮನ ಅವತಾರ. ಜೈ ಶ್ರೀರಾಮ್. ಬನ್ನಿ ಒಂದು ರೌಂಡ್ ಹಾಕೊಂಡ್ ಬರೋಣ. ಎಲ್ಲಿ ರಾಮನು ಅಲ್ಲಿ ಹನುಮನು, ಎಲ್ಲಿ ಹನುಮನು ಅಲ್ಲಿ ರಾಮನು. ಜೈ ಜೈ ರಾಮ್ ಸೀತಾರಾಮ್, ಜೈ ಜೈ ರಾಮ್ ಸೀತಾರಾಮ್, ರಾಮ್ ರಾಮ್ ಸೀತಾರಾಮ್. ಇಲ್ಲಿ ನೋಡಿ, ಇಲ್ಲಿನೂ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಅಕ್ಕ ಎಷ್ಟಕ್ಕ? ಸಖತ್ತಾಗಿ ಡಿಸೈನ್ ಮಾಡಿದ್ದೀರಾ.
వస్తా వద్దు వస్తా ఎన్ని కావాలి నీకు?
10 రూపాయలు.
ಒಗಟ್ తీసుకో ಸಾಲು. ನೋಡಿ ಜಿಂಕೆ ಪಾರ್ಕಲ್ಲಿ ಜಿಂಕೆಗಳು ನೋಡಿ.
మళ్ళీ మళ్ళీ ఛాన్స్ దొరకదు ఫ్రెండ్స్, మన కోసం వస్తున్నారు ఫ్రెండ్స్.
ನೋಡಿ ಜಿಂಕೆ ವನ ಅಂತಾರೆ, ಇಲ್ಲಿ ಜಿಂಕೆ ಬಂದಿದೆ.
చెప్పలేదు, తెలుగు చెప్పలేదు, హిందీ చెప్పలేదు.
ಆ ಜಿಂಕೆ ಪಕ್ಕದಲ್ಲಿ ಕೋಳಿ ಇದೆ ನೋಡಿ, ಕಾಡು ಕೋಳಿ ಇರೋ ತರ ಇದೆ ಅದು. ಜಿಂಕೆ ಫ್ರೆಂಡ್ ಕಾಡು ಕೋಳಿ.
అలా చెప్పాలి మంచిగా.
ಬಲರಾಮ ಅವತಾರ ಇಲ್ಲಿ. ಮೊನ್ನೆ ಒಂದು ರೌಂಡ್ ಹಾಕೋ ಬರೋಣ. ಬಹಳ ಅದ್ಭುತವಾಗಿ ಮಾಡಿದ್ದಾರೆ ನೋಡಿ, ಎಲ್ಲ ಕಡೆ ಈ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸಹ ಕಲ್ಲಿನ ಮೇಲೆ ಕಲ್ಲಿಟ್ಟು ಒಂಥರ ಜೋಡಿಸಿದ್ದಾರೆ ನೋಡಿ. ಮೋಸ್ಟ್ಲಿ ಏನಾದ್ರು ಹರಕೆ ಇಟ್ಕೊಂಡು ಯಾರಾದ್ರೂ ಈ ಥರ ಜೋಡಿಸಿರ್ತಾರೇನೋ. ನೋಡಿ ಒಂದು ಗೋಪುರ, ಇದು ಚೆನ್ನಾಗಿದೆ, ಹಳೆ ಗೋಪುರ.
అబ్బా చూడండి ఫ్రెండ్స్, మరేగౌడ మీకు జ్యూస్ అని చెప్తున్నాడు. ఈ జ్యూస్ కూడా స్పాన్సర్ కూడా మరేగౌడ చేస్తున్నాడు.
ಇಲ್ಲಿ ಜ್ಯೂಸ್ ಮಾಡ್ತಾರೆ ನೋಡಿ. ಎಂತ ಜ್ಯೂಸು
50.
ಅದ್ರೊಳಗೆ ಎರಡು ಹಿಂಗೆ ಇಡ್ತಾರೆ, ಆಮೇಲೆ ಹಿಂಗೆ ಪ್ರೆಸ್ ಮಾಡ್ತಾರೆ ನೋಡಿ. ಜ್ಯೂಸ್ ಎಷ್ಟು ಚೆನ್ನಾಗಿ ಬರುತ್ತೆ. ನಾವು ನೋಡಿ ಫ್ರೆಶ್ ಜ್ಯೂಸ್ ಕುಡಿತಾ ಇದೀವಿ. ಚೇರ್ಸ್. ಬಹಳ ಅದ್ಭುತವಾಗಿದೆ, ಸಖತ್ತಾಗಿದೆ. ನೋಡಿ ಈಗ ಮೈನ್ ರೋಡ್ಗೆ ಬಂದ್ವಿ. ಕೆಳಗಡೆ ಈಗ ಗುಹೆಲ್ ಥರ ಹೋಗ್ಬೇಕು. ನಮಗೆ ನೆಕ್ಸ್ಟು ಸಿಗೋದೆ ವಿಷ್ಣುವಿನ 8ನೇ ಅವತಾರವಾದಂತಹ ಶ್ರೀ ಕೃಷ್ಣ ಅವತಾರ ಇಲ್ಲಿ ಮೇಲೆ ಇದೆ. ನೋಡೋಣ ಬನ್ನಿ. ಕೃಷ್ಣ ಅವತಾರ ನೋಡಿ, ಬಹಳ ಅದ್ಭುತವಾಗಿ ನಿರ್ಮಿಸಿದ್ದಾರೆ.
ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ರಾಮ ರಾಮ್. ಬನ್ನಿ ಒಂದು ರೌಂಡ್ ಹಾಕ ಬರೋಣ. ಹರೇ ರಾಮ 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 ರಾಮ, ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ರಾಮ ರಾಮ ಹರೇ ಹರೇ, ಹರೇ ಕೃಷ್ಣ ಕೃಷ್ಣ ಹರೇ ಹರೇ, ರಾಮ ರಾಮ ಹರೇ ಹರೇ, ಕೃಷ್ಣ ಕೃಷ್ಣ ಹರೇ ಹರೇ. ನೋಡಿ, ವಿಷ್ಣುವಿನ 10ನೇ ಅವತಾರ ಆದಂಥ ಕಲ್ಕಿ ಅವತಾರ, ಕಲ್ಕಿ ಅವತಾರ ನೋಡ್ತಾ ಇದ್ದೀನಿ ನೋಡಿ. ಬನ್ನಿ ಸ್ನೇಹಿತರೆ, ನೋಡಿ ಹಾಗೆ ಮುಂದೆ ಬಂದಾಗ ನಮಗೆ ಬೃಹದಾಕಾರದ ಆಂಜನೇಯ ಸ್ಟ್ಯಾಚು ಸಿಗುತ್ತೆ ನೋಡಿ. ಬಹಳ ಅದ್ಭುತವಾಗಿದೆ ನೋಡಿ. ಬೆಟ್ಟದ ಮೇಲೆ ಬರ್ತಾ ಬರ್ತಾ ನಮಗೆ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ಸ್ಟ್ಯಾಚು ಸಿಗುತ್ತೆ. ಒಂದು ಬೃಹದಾಕಾರದ ಒಂದು 7 ಅಡಿಯ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಕಾಣ್ಬೋದು. ಬಹಳ ಅದ್ಭುತವಾಗಿದೆ ನೋಡಿ. ಓಂ ನಮೋ ವೆಂಕಟೇಶಾಯ ಒಂದು ಮ್ಯಾಪ್ ಚೆನ್ನಾಗಿದೆ ನೋಡಿ. ತುಂಬಾ ಚೆನ್ನಾಗಿದೆ. ಹಾಗೆಯೇ ಒಳಗಡೆ ಹೋದ್ರೆ ಮಂಟಪದ ಒಳಗಡೆಯಿಂದ ಮತ್ತೆ ಮೆಟ್ಟಿಲುಗಳ ಮಾರ್ಗ ಸ್ಟಾರ್ಟ್ ಆಗುತ್ತೆ. ಜಿಂಕೆಗಳ ದಂಡಿಲಿದೆ ನೋಡಿ, ಬಹಳ ಅದ್ಭುತವಾಗಿದೆ. ಎಷ್ಟೊಂದು ಜಿಂಕೆಗಳಿಲ್ಲಿದೆ. ನಾವೀಗ ಜಿಂಕೆಗಳ ಹತ್ರ ಇದೀವಿ ನೋಡಿ, ಪಕ್ಕದಲ್ಲಿದ್ದೀವಿ ಜಿಂಕೆ ಪಕ್ಕದಲ್ಲಿ. ಅದ್ರ ಕೊಂಬುಗಳು ನೋಡಿ ಯಾವ ಥರ ಇದೆ, ಸಖತ್ತಾಗಿದೆ ಕೊಂಬು ಮಾತ್ರ. ಬನ್ನಿ, ಅವಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ, ಹೋಗೋಣ ಬನ್ನಿ. ಬೆಟ್ಟದ ಮೇಲೆ ಇನ್ನೊಂದು ಗೋಪುರ ಹತ್ರ ಬರ್ತಾ ಇದೀವಿ ನೋಡಿ ಸ್ನೇಹಿತರೆ. ಇದು ಕಲ್ಲಿನ ಮಂಟಪ. ಮಂಟಪದೊಳಗೆ ಪ್ರಶಾಂತವಾಗಿರುತ್ತೆ. ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ನೋಡಿ. ಸರಿ ಸರಿ. ಗುರು ಇಷ್ಟು ಹತ್ರ ಐತೆ, ಎಷ್ಟು ಹತ್ರ ಇದೆ ನೋಡಿ. ನೋಡಿ ಕೊಂಬು ಕೊಂಬು ಮುಟ್ತಾ ಇದೀನಿ ನೋಡಿ. ನೋಡಿ ತುಂಬಾ ಅದ್ಭುತವಾಗಿದೆ ಇದು. ಕೊಂಬಲ್ಲಿ ಚುಪ್ಪು ಕೊಂಬು ಮುಟ್ಬಿಡೋಣ. ತುಂಬಾ ಸಖತ್ತಾಗಿದೆ.
ನೋಡಿ, ಈಗ ನಾವು ತಿರುಮಲ ಅರಣ್ಯ ಪ್ರದೇಶದಲ್ಲಿ ಹೋಗ್ತಾ ಇದ್ದೀವಿ. ಇವೆಲ್ಲ ಜಿಂಕೆ ವನ ಅಂತಾರೆ ನೋಡಿ. ಸುತ್ತಲೂ ಮರ ಗಿಡಗಳಿಂದ ತುಂಬಿರುವಂತಹ ಬಹಳ ಅದ್ಭುತವಾದ ಕಾಡು. ನಾವೀಗ ಮುಗ್ಗುಬಾವಿ ಮಂಟಪ ಹತ್ರ ಇದ್ದೀವಿ. ನೋಡಿ, ಮಂಟಪ ಬಹಳ ಅದ್ಭುತವಾಗಿದೆ. ಸ್ನೇಹಿತರೆ ನೋಡಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಆಲಯ ಅಂತ ಇದು ನೋಡಿ. ನೋಡಿ, ಮರದ ಮೇಲೆ ಎಷ್ಟು ಚೆನ್ನಾಗಿದೆ ಇದು, ಒಂಥರ ಡಿಫ್ರೆಂಟ್ ಆಗಿದೆ ಇದು. ಇದ್ರೇನು ಹೆಸರು ಅಂತ ಏನಾದ್ರು ಗೊತ್ತಿದ್ರೆ ಹೇಳಿ. ನೋಡಿ, ಜೋಳ ಕೊಟ್ರೆ ಜೋಳ ತಗೊಳಕ್ಕೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅದು. ಅಕ್ಕ ಹಿಂಗೆ ವೆಟ್ಟಿಡಕ್ಕ, ಹಿಂಗೆ ಮೇಲೆ ವೆಕ್ಕನ ಹಂಗೆ ವೆಕ್ಕಿಣಣ್ಣ. ಹೌದು. ನೋಡಿ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಈಗ ಕ್ಲೋಸ್ ಮಾಡಿದ್ದಾರೆ. ದೇವಾಲಯ ಮಾತ್ರ ಚೆನ್ನಾಗಿದೆ, ಸೂಪರ್ ಆಗಿದೆ. ಸ್ನೇಹಿತರೆ, ಇಲ್ಲಿಗೆ ಮೆಟ್ಟಿಲಿನ ಮಾರ್ಗ ಸ್ವಲ್ಪ ಮುಕ್ತಾಯ ಆಗ್ತಾ ಇದೆ. ನಾವೀಗ ರಸ್ತೆ ಮಾರ್ಗದ ಮೂಲಕ ಹೋಗ್ಬೇಕು. ರಸ್ತೆ ಮಾರ್ಗದ ಮೂಲಕ ಹೋದ್ಮೇಲೆ ನಮಗೆ ಮೋಕಾಲ ಮೆಟ್ಲು, ಮೋಕಾಲ ಮೆಟ್ಲಿಂದ ನಾವು ತಿರುಮಲಗೆ ಹೋಗಿ ಸೇರ್ಬೇಕು. ರೋಡ್ ಇದೆ, ಇಲ್ಲಿ ಒಂದು ಸ್ಟೀಲ್ ಬ್ರಿಡ್ಜ್ ಕಟ್ಟಿದ್ದಾರೆ ಸ್ಟೀಲಲ್ಲಿ, ತುಂಬಾ ಚೆನ್ನಾಗಿದೆ. ಪಾದಚಾರಿಗಳಿಗೆ ತೊಂದರೆ ಆಗ್ಬಾರ್ದು ಅಂತ. ನೋಡಿ, ಎಷ್ಟೊಂದು ವೆಹಿಕಲ್ಸ್ ಬರ್ತವೆ. ಸ್ಟೀಲ್ ಬ್ರಿಡ್ಜ್ ಅಲ್ಲಿ ಬಹಳ ಅದ್ಭುತವಾಗಿ ಕಟ್ಟಿದ್ದಾರೆ. ನೋಡಿ, ಈಗ ನಾವು ರಸ್ತೆ ಮಾರ್ಗಕ್ಕೆ ಬಂದ್ವಿ. ಪಕ್ಕದಲ್ಲಿ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. ನೋಡಿ, ಇದು ಕೆಳಗಡೆ ಫುಲ್ ಪಾತಾಳ. ಪಾತಾಳ ಪಕ್ಕದಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿ ರೋಡ್ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಕಾರುಗಳೆಲ್ಲ ಎಷ್ಟೊಂದು ಸ್ಪೀಡಾಗಿ ಹೋಗ್ತವೆ ನೋಡಿ. ನಾವೀಗ ರಸ್ತೆ ಮಾರ್ಗದಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ. ಇದು ತುಂಬಾ ಚೆನ್ನಾಗಿದೆ ನೋಡಿ, ಕಲ್ಲು ಬಂಡೆಗಳು ಎಷ್ಟು ಚೆನ್ನಾಗಿದೆ ನೋಡಿ. ಸ್ನೇಹಿತರೆ ನೋಡಿ, ಅದು ತಿರುಮಲ ಬೆಟ್ಟ, ಅಲ್ಲಿ ಮೇಲೆ ಹೋಗ್ಬೇಕು ನಾವೀಗ. ನೋಡಿ, ಇದು ಫುಲ್ಲು ಪಾತಾಳ. ಈಗ ಹಿಂಗೆ ನಡ್ಕೊಂಡು ಹೋಗ್ತಾ ಇದೀವಿ.
ನಾವೀಗ ತಿರುಮಲದಲ್ಲಿ ನೆಲೆಸಿರುವಂತಹ 7 ಜನ ಅಕ್ಕಂದಿರ ದೇವಾಲಯದ ಮುಂಭಾಗದಲ್ಲಿದ್ದೀವಿ. ತೆಲುಗಿನಲ್ಲಿ ಏಳುಗುರು ಅಕ್ಕಂಗಾರ್ಲು ಅಂತ ಕರೀತಾರೆ.
దివ్య కటాక్షం చేత
ಮೊಣಕಾಲು ಮೆಟ್ಲು ನೋಡಿ, ಇಲ್ಲಿ ಮೊಣಕಾಲು ಮೆಟ್ಲು ಇದು ನೋಡಿ, ಇನ್ನೇನು ಹತ್ರ ಇದೆ. ಇದಕ್ಕೆ ಗೋಪುರಕ್ಕೆ ಹೆಸರೇ ಆ ತೆಲುಗಲ್ಲಿ ಮೋಕಾಲ್ ಮೆಟ್ಲು ಗೋಪುರ ಅಂತಾರೆ. ಮೋಕಾಲಿ ಮೆಟ್ಲು ಗೋಪುರ, ಕನ್ನಡದಲ್ಲಿ ಮೊಣಕಾಲು ಮೆಟ್ಲು ಅಂತಾರೆ. ಸ್ನೇಹಿತರೆ, ನಾವೀಗ ಬಹಳ ಅದ್ಭುತವಾದಂತ ಒಂದು ಮೊಣಕಾಲು ಮೆಟ್ಲು ಗೋಪುರದ ಹತ್ರ ಇದೀವಿ. ಇಲ್ಲಿಂದ ಮೆಟ್ಲು ಬಹಳ ಕ್ಲಿಷ್ಟಕರವಾಗಿರುತ್ತೆ. ಅದನ್ನ ಮೊಣಕಾಲಲ್ಲೇ ಹತ್ಬೇಕು ಅಂತ ಇಲ್ಲಿನ ಜನ ನಂಬಿಕೆ. ಎಲ್ಲರೂ ತುಂಬಾ ಜನ ಮೊಣಕಾಲಲ್ಲೇ ಹತ್ತುತ್ತಾರೆ. ಹೋಗಿ ನೋಡೋಣ ಬನ್ನಿ. ದೇವ್ರೇ ಕಾಪಾಡಪ್ಪ. ನೋಡಿ, ಇಲ್ಲೆಲ್ಲ ಮೊಣಕಾಲಲ್ಲೇ ಹತ್ತುತ್ತಾ ಇದ್ದಾರೆ ನೋಡಿ. ನೋಡಿ, ಇದು ಮೊಣಕಾಲು ಮೆಟ್ಲಿನ ಗೋಪುರ. ಹೀಗೆ ಮೊಣಕಾಲು ಏನ್ ನಡ್ಕೊಂಡು ಮೇಲೆ ಹೋಗ್ಬೇಕು. ನೋಡಿ, ಈಗ 3200 ಸ್ಟೆಪ್ಸ್ ಬಂದ್ವಿ. ಇನ್ನು 350 ಸ್ಟೆಪ್ಸ್ ಹಾಗೇ ಹೋಗೋಣ ಮೇಲೆ. 3300 ಮೆಟ್ಲು, ಇನ್ನು 250 ಮೆಟ್ಲು. ಒಂದು ಮಂಟಪ, ಮಂಟಪದೊಳಗೆ ಹಾಗೆ ಹೋದ್ರೆ ತಂಪಾದ ಗಾಳಿ ಇಲ್ಲಿ ತುಂಬ ಚೆನ್ನಾಗಿದೆ.
Hi friends, please subscribe.
ನೋಡಿ, ಇಲ್ಲಿಂದ ವ್ಯೂ ಎಷ್ಟು ಸಖತ್ತಾಗಿದೆ ನೋಡಿ, ಸೂಪರ್ ಆಗಿದೆ. ಎಲ್ಲ ಒಂದೊಂದು ಕಂಬದ ಮೇಲೇನು ಒಂದೊಂದು ನಾಮಸ್ತೋತ್ರಗಳನ್ನ ಬರ್ದಿದ್ದಾರೆ. ತುಂಬ ಅದ್ಭುತವಾಗಿದೆ. ಇಲ್ಲೊಂಥರ ಭಕ್ತಿ ಪರವಶ ಆಗ್ಬೋದು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಆಳ್ವರ್ ಅವರ ನೋಡಿ ಪ್ರತಿಮೆ ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ಅಂತೂ ನಾವು ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ. ಇನ್ನೇನು ನಮ್ಮ ಈ ಮೆಟ್ಟಿಲು ಹತ್ತುವಂತಹ ಪ್ರಕ್ರಿಯೆ ಕೊನೆಗೊಳ್ಳುವಂತಹ ಸಮಯ ಬರ್ತಾ ಇದೆ. ಇನ್ನೇನು ಸ್ವಲ್ಪ ದೂರ ಇದೆ, ಇನ್ನೊಂದು 150 ಮೆಟ್ಲಿರ್ಬೋದು. ಕುಲಶೇಖರ ಆಳ್ವರಂತೆ ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ನಾವೀಗ 3500 ಮೆಟ್ಲು ಹತ್ತಿದ್ವಿ. ಇನ್ನು ಕೇವಲ 50 ಮೆಟ್ಲು. ಇಲ್ಲಿಂದ 50 ಮೆಟ್ಲು. ನೋಡಿ, ಇಲ್ಲೊಂದು ಕಲ್ಲಿನ ಮಂಟಪ ಇದೆ, ಆನೆಗಳು ಇದೆ. ಕಲ್ಲಿನ ಮಂಟಪ ಬಹಳ ಅದ್ಭುತವಾಗಿದೆ. ಇಲ್ಲಿಗೆ ನಮ್ಮ ಮೆಟ್ಟಿಲು ಹತ್ತಿರುವಂತಹ ಪ್ರಕ್ರಿಯೆ ಎಂಡಾಗುತ್ತೆ ನೋಡಿ.
ಗೋವಿಂದ. ಸ್ನೇಹಿತರೆ, ಇಲ್ಲಿಗೆ 3550 ಮೆಟ್ಟಿಲುಗಳನ್ನ ಪೂರ್ತಿ ಮಾಡಿದ್ವಿ. ಈಗ ಇನ್ನೇನು ತಿರುಮಲದಲ್ಲಿ ದೇವರ ದರ್ಶನ ಮಾಡೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ alemari05 YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.